ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಸೃಜನಾತ್ಮಕ ಆಲೋಚನೆಗಳು ಉತ್ತಮ ಫಲಿತಾಂಶವನ್ನ ನೀಡುತ್ತವೆ. ಆರ್ಥಿಕ ವ್ಯವಹಾರಗಳಲ್ಲಿ ಹೆಚ್ಚಿನ ಜಾಗ್ರತೆ ತೆಗೆದುಕೊಳ್ಳಿ. ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷಕಾರಿಯಾಗಿರುತ್ತದೆ. ಮುಂದಿನ ರಾಶಿ ವೃಷಭ. ಹೊಸ ಪ್ರಾಜೆಕ್ಟ್ಗಳು ಪ್ರಾರಂಭ ಮಾಡಲು ಉತ್ತಮ ಸಮಯ. ಆರ್ಥಿಕ ಸ್ಥಿರತೆ ಇರುತ್ತದೆ. ಸ್ನೇಹಿತರ ಬೆಂಬಲ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಹರಿಸಿ. ಮಿಥುನ ರಾಶಿ. ದೀರ್ಘಕಾಲದ ಕನಸು ಇಂದು ನೆರವೇರಲು ಸಾಧ್ಯವಾಗುತ್ತದೆ. ವ್ಯಾಪಾರದಲ್ಲಿ ಲಾಭ ಉಂಟಾಗಬಹುದು. ಭಾವನೆಗಳಲ್ಲಿ ಮುಗ್ಗರಿಸದೆ ಸಮತೋಲನವನ್ನ ಕಾಪಾಡಿಕೊಳ್ಳಿ. ಕಟಕ ರಾಶಿ. ಕಾರ್ಯಕ್ಷೇತ್ರದಲ್ಲಿ ಶ್ಲಾಘನೆ ಪಡೆಯುವ ಸಾಧ್ಯತೆಗಳಿವೆ. ತೆಗೆದುಕೊಳ್ಳುವ ನಿರ್ಣಯಗಳು ಒಳ್ಳೆಯ ಫಲಿತಾಂಶ ನೀಡುತ್ತವೆ. ಕುಟುಂಬದಲ್ಲಿ ಹೊಸ ಸುದ್ದಿಗಳು ಹಂಚಿಕೊಳ್ಳಬಹುದು. ಇನ್ನು ಮುಂದಿನ ರಾಶಿ ಸಿಂಹ. ಮನೆ ಹಾಗೂ ಕಾರ್ಯಕ್ಷೇತ್ರದಲ್ಲಿ ಉದ್ವಿಗ್ನತೆ ಕಡಿಮೆ ಇರುತ್ತದೆ. ಹೊಸ ಸಾಮರ್ಥ್ಯವನ್ನ ಅರಿಯುತ್ತೀರಿ. ದೀರ್ಘಾವಧಿಯ ಉದ್ದೇಶಗಳಿಗೆ ಯೋಚನೆ ಮಾಡುವ ಉತ್ತಮ ದಿನ. ಕನ್ಯಾ ರಾಶಿ. ಆರ್ಥಿಕ ಚಟುವಟಿಕೆಗಳಲ್ಲಿ ಯಶಸ್ಸು. ಹೊಸ ಸಂಪರ್ಕಗಳು ನಿಮಗೆ ಪ್ರಗತಿಯನ್ನು ನೀಡುತ್ತವೆ. ಜಾತಕದಲ್ಲಿ ತಾಳ್ಮೆ ಹಾಗೂ ಧೈರ್ಯ ಅಗತ್ಯ. ತುಲಾ ರಾಶಿ. ಆರ್ಥಿಕ ಸಮಸ್ಯೆಗಳು ಕಡಿಮೆಯಾಗುವ ಸಂಭವ. ನೆಂಟರು ಮತ್ತು ಸ್ನೇಹಿತರು ಬೆಂಬಲ ನೀಡುತ್ತಾರೆ. ಆಧ್ಯಾತ್ಮಿಕ ಪ್ರವೃತ್ತಿ ಹೆಚ್ಚಾಗುತ್ತದೆ. ವೃಶ್ಚಿಕ ರಾಶಿ. ಹಳೆಯ ಹೂಡಿಕೆಯಿಂದ ಲಾಭದ ನಿರೀಕ್ಷೆ. ವೈಯಕ್ತಿಕ ಬದುಕಿನಲ್ಲಿ ಸಮಾಧಾನ. ಆರೋಗ್ಯ ಸಮಸ್ಯೆಗಳು ನಿರ್ಲಕ್ಷ್ಯ ಮಾಡಬೇಡಿ. ಧನುರಾಶಿ. ಮನೆ ಅಥವಾ ಆಸ್ತಿ ಸಂಬಂಧಿತ ಸಮಸ್ಯೆಗಳು ಪರಿಹಾರವಾಗುತ್ತವೆ. ದೀರ್ಘಕಾಲದ ಯೋಜನೆಗಳಿಗೆ ಸೂಕ್ತ ಸಮಯ. ಸಹೋದರರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಮಕರ ರಾಶಿ. ಆರ್ಥಿಕ ಪ್ರಗತಿಯ ಸೂಚನೆ. ವ್ಯವಹಾರಗಳಲ್ಲಿ ನೂತನ ಅವಕಾಶಗಳು ಬರುತ್ತವೆ. ಕುಟುಂಬದ ಸಂತೋಷ ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತದೆ. ಮುಂದಿನ ರಾಶಿ ಕುಂಭ. ಉದ್ಯೋಗದಲ್ಲಿ ಹೊಸ ಅವಕಾಶಗಳಿವೆ. ಸೃಜನಾತ್ಮಕ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಪಾರಿವಾರಿಕ ಸಂಬಂಧಗಳ ಶ್ರೇಷ್ಠತೆ ನಿಮ್ಮ ಆನಂದವನ್ನು ಹೆಚ್ಚಿಸುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಹೊಸ ಯೋಜನೆಗಳಿಗೆ ಮೊದಲನೆಯ ಮೆಟ್ಟಿಲು ಹಾಕಲು ಉತ್ತಮ ದಿನ. ನಿಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸಿ. ಹಿರಿಯರ ಸಲಹೆ ಫಲಕಾರಿಯಾಗುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.